ಮಂಗಳೂರಿನಲ್ಲಿ ಬಹುಕೋಟಿ ವಂಚಕ ಅರೆಸ್ಟ್. ಈತನ ಮನೆಯೇ ಒಂದು ಮಾಯಾ ಲೋಕ. ಮಂಗಳೂರಿನ ಜಪ್ಪಿನಮೊಗರು ಮನೆಗೆ ಮಂಗಳೂರು ಪೊಲೀಸರ ದಾಳಿ, ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ನೇತೃತ್ವ. ಹೌದು, ಸಾಲ ನೀಡ್ತೇನೆ, ಜಾಗ ವಿಕ್ರಯ ಮಾಡಿ ಕೊಡುತ್ತೇನೆ ಅಂತ ಹೇಳಿ ಶ್ರೀಮಂತ ಉದ್ಯಮಿಗಳಿಂದ ಹಣ ಪಡೆದು ಕೋಟಿಗಟ್ಟಲೆ ವಂಚಿಸುತ್ತಿದ್ದ ಬಹುಕೋಟಿ ವಂಚಕ ಜಪ್ಪಿನಮೊಗರು ನಿವಾಸಿ ರೋಹನ್ ಸಲ್ದಾನ ಎಂಬಾತನನ್ನು ಪೊಲೀಸರು ಬಂಧಿಸಿದ್ದಾರೆ. ಗುರುವಾರದ ತಡರಾತ್ರಿ ಮಂಗಳೂರು ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಮತ್ತು ಎಸಿಪಿ ರವೀಶ್ ನಾಯ್ಕ್ ನೇತೃತ್ವದ ತಂಡ ಕಾರ್ಯಾಚರಣೆ ನಡೆಸಿ ಆರೋಪಿಯನ್ನು ಬಂಧಿಸಿದೆ. ಐನೂರು ಕೋಟಿವರೆಗೂ ಸಾಲ ಕೊಡುವ ಆಮಿಷ ಇವ ಒಡ್ತಾ ಇದ್ದ. ಬಲೆಗೆ ಬಿದ್ದವರಿಂದ ಐವತ್ತು ಲಕ್ಷದಿಂದ ನಾಲ್ಕು ಕೋಟಿ ರೂಪಾಯಿವರೆಗೆ ಹಣ ಪಡೆದು ಆಮೇಲೆ ಯಾರಿಗೂ ಕಾಣದಂತೆ ನಿಗೂಢವಾಗಿ ತಪ್ಪಿಸಿಕೊಳ್ತಾ ಇದ್ದ. ಈತನ ಮನೆಯಲ್ಲಿ ಇರುವ ಒಂದೊಂದು ಗಿಡಗಳು ಕೂಡ ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ಬೆಲೆ ಬಾಳುವಂಥದ್ದು. ಈತನ ಒಂದೊಂದು ಶಾಂಪೇನ್ಗಳು, ಕುಡಿತದ ಮಾದಕ ಪೇಯಗಳೇ ದಾಸ್ತಾನನ್ನು ನೀವು ನೋಡ್ತಾ ಇದ್ದೀರಿ. ಮೂರು ತಿಂಗಳ ವ್ಯವಹಾರ ಒಂದೇ ಖಾತೆಯಲ್ಲಿ ನಲವತ್ತು ಕೋಟಿ ರೂಪಾಯಿ ಇರುವುದು ಬೆಳಕಿಗೆ ಬಂದಿದೆ. ಈತನ ಅಡಗುತಾಣ ನೋಡಿ, ಒಂದು ಮಾಯಾ ಲೋಕವೇ ಇದ್ದಂತಿದೆ. ಬಂದವರಿಗೆ ಕೋಟಿಗಟ್ಟಲೆಯ ಜಾಗವನ್ನು ತೋರಿಸ್ತಾನೆ, ಕುಡಿತದ ಮಾದಕ ಪೇಯಗಳನ್ನು ಕೊಡ್ತಾನೆ. ಆ ರೇಟ್ ನೋಡಿದ್ರೇನೆ ತಲೆ ತಿರುಗತ್ತೆ. ಇವನ ಇಂಥ ಐಷಾರಾಮಿ ಜೀವನ, ಐಷಾರಾಮಿ ವ್ಯಾಪಾರವನ್ನು ಕಂಡಂಥ ಶ್ರೀಮಂತರು ಈತನ ಬಲೆಗೆ ಬೀಳ್ತಾರೆ. ಐನೂರು ಕೋಟಿ, ಆರ್ನೂರು ಕೋಟಿ, ನಾನ್ನೂರು ಕೋಟಿ ಸಾಲ ಕೊಡ್ತೇನಂತ ಪುಂಗಿ ಉತ್ತಾನೆ. ಆರಂಭದಲ್ಲಿ ಕಮಿಷನ್, ಸ್ಟ್ಯಾಂಪ್ ಡ್ಯೂಟಿ ಹೇಳಿ ನಾಲ್ಕರಿಂದ ಐದು ಕೋಟಿವರೆಗೂ ಕೀಳ್ತಾನೆ. ಮೂರು ತಿಂಗಳ ವ್ಯವಹಾರ ಮಾಡ್ತಾ ಮಾಡ್ತಾ ನಲ್ವತ್ತು ಕೋಟಿ ಇವನ ಅಕೌಂಟಿಗೆ ಬಂದು ಬಿದ್ದಿದೆ ಅಂತ ಹೇಳಿದ್ರೆ ಮಂಗಳೂರಿನ ಬುದ್ಧಿವಂತರು ಅದೆಷ್ಟು ಬುದ್ಧಿವಂತರು ಆಗಿರ್ಲಿಕ್ಕಿಲ್ಲ ಅಲ್ವಾ?